Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಶನಿವಾರ ತುಂಬಾ ಅದ್ಭುತವಾಗಿರುತ್ತೆ. ಎಷ್ಟು ಸರಳವಾದಂಥ ಒಂದು ವಿಧಾನ ಅಂತ ಹೇಳಿದ್ರೆ ಬಹಳ ಶಕ್ತಿದಾಯಕವಾಗಿರುವಂಥ ಒಂದು ವಿಧಾನವನ್ನು ನೀವು ಫಾಲೋ ಮಾಡಿ ಸ್ನೇಹಿತರೆ. ನಾವು ಪ್ರತಿಯೊಂದು ಕೂಡ ಎಲ್ಲ ಪರಿಸರದಲ್ಲಿ ನಮ್ಮ ಈ ಪ್ರಕೃತಿಯಲ್ಲಿ ಇರುವಂಥ ಗಿಡ ಮರಗಳು, ದೇವತಾ ವೃಕ್ಷಗಳು ಅದರದೇ ಆದಂಥ ಒಂದು ಶಕ್ತಿಯನ್ನು ಹೊಂದಿರುತ್ತೆ. ಅವುಗಳನ್ನು ನಾವು ನಂಬಿಕೆಯಿಂದ ಮಾಡಿಕೊಳ್ಬೇಕು. ಕೆಲವೊಬ್ಬರಿಗೆ ನಂಬಿಕೆ ಇರೋದಿಲ್ಲ, ಯಾರಿಗಿರೋದಿಲ್ವೋ ಅವರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ದೇವತಾ ವೃಕ್ಷಗಳು ಅಂತ ಹೇಳಿದೆ, ಆ ವೃಕ್ಷಗಳಲ್ಲಿ ಒಂದಾಗಿರುವಂಥ ಬೇವಿನ ಮರ. ಬೇವಿನ ಮರ ಅನ್ನುವಂಥದ್ದು ಸುಮಾರು ನಾವು ಎಲ್ಲ ಕಡೆ ನೋಡ್ತಾ ಇರ್ತೀವಿ. ಆದರೆ ಸಮುದ್ರ ಮಂಥನ ಮಾಡುವಾಗ ಅಮೃತ ಬಿಂದುಗಳು ಯಾವ ಜಾಗದಲ್ಲಿ ಬಿದ್ದಿರುತ್ತೋ ಆ ಜಾಗದಲ್ಲಿ ಬೇವಿನ ಮರಗಳು ಹುಟ್ಟುವಂಥದ್ದು ಅನ್ನುವಂಥ ದೊಡ್ಡ ನಂಬಿಕೆ. ಅದು ಅಷ್ಟು ಪರಿಶುದ್ಧವಾಗಿರುವಂಥದ್ದು. ಯಾಕಂದರೆ ಈ ಮರದಲ್ಲಿ ದೇವತೆಗಳು ನೆಲೆಸಿರುವಂಥದ್ದು ದುರ್ಗಾದೇವಿ, ಸರಸ್ವತಿ ದೇವಿ, ಶ್ರೀ ಮಹಾಲಕ್ಷ್ಮಿ. ಎಲ್ಲರ ತೋಟ ಮರ ಗಿಡ ಅಂತ ಇಟ್ಕೊಂಡಿರ್ತಾರೆ. ಆದರೆ ಆ ಗಿಡ ಮರಗಳ ಮಧ್ಯದಲ್ಲಿ ಒಂದು ಬೇವಿನ ಮರ ಅಂತ ಇಟ್ಕೊಂಡಿರಿ ನೋಡಿ, ಎಷ್ಟು ನಮಗೆ ಒಂದು ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಅದನ್ನು ಯಾರು ನೆಟ್ಟಿರ್ತಾರೆ ಅವ್ರಿಗೆ ಅದರ ಅನುಭೂತಿ, ಅನುಭವ ಅನ್ನುವಂಥದ್ದು ಗೊತ್ತಿರುತ್ತೆ ಸ್ನೇಹಿತರೆ. ಶನಿವಾರದ ದಿನಗಳಲ್ಲಿ, ಮಂಗಳವಾರದ ದಿನಗಳಲ್ಲಿ ತಪ್ಪದೆ ನಾವು ಬೇವಿನ ಮರ ಅಮ್ಮನವರು ನೆಲೆಸಿರುವಂಥದ್ದು ಅನ್ನುವಂಥ ನಂಬಿಕೆಯಲ್ಲಿ ಪೂಜೆ ಮಾಡುವಂಥದ್ದು ಗೊತ್ತು ಪ್ರತಿಯೊಬ್ರಿಗೂ. ಶನಿವಾರ ಯಾಕೆ ಮಾಡ್ಕೊಳ್ಬೇಕು ಅಂದರೆ ಗ್ರಹದೋಷಗಳ ಭಯದಿಂದ ಎಷ್ಟೋ ಜನ ಶಾಂತಿಯನ್ನು ಮಾಡಿಸ್ಕೊಳ್ಳೋದಕ್ಕಾಗದೆ, ಪೂಜೆಗಳನ್ನು ಮಾಡಿಸ್ಕೊಳ್ಳೋದಕ್ಕಾಗದೆ ಒದ್ದಾಡ್ತಾ ಇರ್ತಾರೆ. ಅಂತಹವ್ರಿಗೆ ಒಂದು ಸುಲಭವಾದ ವಿಧಾನದಲ್ಲೇ ನಾವು ಮನೆಯಲ್ಲೇ ಮಾಡಿಕೊಳ್ಳುವಂಥದ್ದು, ನಮ್ಮ ನಂಬಿಕೆ ಇಟ್ಟು ಮಾಡಿಕೊಳ್ಳುವಂಥದ್ದು, ಭಗವಂತನ ಆಶೀರ್ವಾದ ಅನ್ನೋದು ಇದರಲ್ಲಿ ತಪ್ಪದೆ ಸಿಕ್ಕೇ ಸಿಗುತ್ತೆ. ಈ ಪರಿಹಾರವನ್ನು ನಾವು ಮಾಡ್ಕೊಳ್ಳೋದಕ್ಕೆ ಸಂಜೆ 6 ಗಂಟೆಯ ಒಳಗಡೆ ಈ ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೆ ಮೇಲೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಪ್ರಕೃತಿ ಮಾತೆ ಅನ್ನುವಂಥದ್ದು ಅದಕ್ಕೂ ಕೂಡ ಸಮಯ ಅನ್ನೋದು ಇರುತ್ತೆ. ಗಿಡ ಮರಗಳ ಹತ್ರ ನಾವು ರಾತ್ರಿ ಸಮಯಗಳಲ್ಲಿ ಹೋಗಬಾರ್ದು. ಯಾವಾಗಲೂ ಎಷ್ಟು ಶುದ್ಧವಾದಂಥ ಪರಿಶುದ್ಧವಾದಂಥ ಗಾಳಿ ಅನ್ನೋದು ನಮಗೆ ಬೇವಿನ ಮರದ ಕಡೆಯಿಂದ ಸಿಗುತ್ತೆ. ಒಂದು ನಾವು ಏನಾದರೂ ಇಟ್ಕೊಂಡಿರ್ತೀವಲ್ವ, ಬೇವಿನ ಮರ ನೆಟ್ಟಿದ್ದರೆ ಅಥವಾ ದೇವಸ್ಥಾನಗಳ ಹತ್ರ ಒಂದು 5 ನಿಮಿಷ 10 ನಿಮಿಷ ಈ ರೀತಿ ಕೂತ್ಕೊಂಡಾಗ ನಮಗೆ ಎಷ್ಟೆಲ್ಲ ಮನಸ್ಸಿಗೆ ಸಮಾಧಾನ ಆಗುತ್ತೆ ಅನ್ನೋದು ಮರದ ಕೆಳಗಡೆ ಕುತ್ಕೊಂಡು ಆ ಅನುಭವ ಯಾರು ಪಡೆದಿರ್ತಾರೆ ನೋಡಿ, ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಬೇವಿನ ಮರದ ಎಷ್ಟೋ ಪ್ರಯೋಜನಗಳು ನಮಗೆ ಗೊತ್ತಿರುವಂಥದ್ದೇ. ಸ್ನಾನದ ನೀರಿಗೆ ಈ ಎಲೆಗಳನ್ನು ಸ್ವಲ್ಪ ಹಾಕಿ ಸ್ನಾನ ಮಾಡೋದ್ರಿಂದ ಕೂಡ ನಮಗೆ ಆರೋಗ್ಯಕ್ಕೂ ಕೂಡ ಎಷ್ಟು ಒಳ್ಳೆಯದು. ಈ ಪರಿಹಾರ ಬಂದು ಯಾವ ರೀತಿ ಮಾಡ್ಕೊಳ್ಬೇಕು, ಇದಕ್ಕೆ ಏನೆಲ್ಲ ಬೇಕು, ಒಂದು 5 ನಿಮಿಷ ನೀವು ಬೇವಿನ ಮರದ ಹತ್ರ ಕುತ್ಕೊಂಡು ಈ ಮಾತನ್ನು ಹೇಳಿ ಬರೋದ್ರಿಂದ ಹಾಗೂ ಬೇವಿನ ಮರವನ್ನು ಮುಟ್ಟಿ ನಮಸ್ಕಾರ ಮಾಡಿ ನಿಮ್ಮ ಕೋರಿಕೆಗಳನ್ನು ಈ ರೀತಿ ಹೇಳಿಕೊಂಡು ಬರೋದ್ರಿಂದ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ಸ್ನೇಹಿತರೆ, ಎಲ್ಲಾದರೂ ನೀವು ನೋಡ್ಕೊಂಡಿದ್ದರೆ ಈ ಮರವನ್ನು ಸೀದಾ ಬೆಳಗ್ಗೆ ನಾವು ಸ್ನಾನ, ಮನೆಯಲ್ಲಿ ಎಲ್ಲ ರೀತಿಯಾದಂಥ ಪೂಜೆ, ತದನಂತರ ಈ ಪರಿಹಾರ ಮಾಡ್ಕೊಳ್ಳಿ. ಇದಕ್ಕೆ ನಮಗೆ ತುಂಬ ಸಿಂಪಲ್ಲಾಗಿ ಒಂದೇ ಒಂದು ನಿಂಬೆ ಹಣ್ಣಿದ್ರೆ ಸಾಕಾಗುತ್ತೆ. ಯಾಕಂದರೆ ಮನುಷ್ಯನಿಗೆ ಯಾವಾಗಲೂ ಅಷ್ಟೇ, ನಮ್ಮ ಅಕ್ಕಪಕ್ಕದಲ್ಲಿರಬಹುದು, ನಮ್ಮ ಸಂಬಂಧಿಕರು ಯಾರೇ ಇರಬಹುದು, ಇವ್ರು ಚೆನ್ನಾಗಿದ್ದಾರೆ, ಇವ್ರಿಗೇನು ಅಂತ ಅಂದರೆ ನಮಗೆ ಏನೆಲ್ಲ ಕಷ್ಟ, ನೋವು, ಬಾಧೆ ಇದು ಇರುತ್ತೆ ಅನ್ನೋದು ಗೊತ್ತಿರೋದಿಲ್ಲ. ನಾವು ಮೇಲ್ನೋಟಕ್ಕೆ ಚೆನ್ನಾಗಿದ್ದೀವಿ ಅಂತ ಹೇಳಿದ್ರೆ ಅವ್ರಿಗೆ ಅದೇ ಅಸೂಯೆ. ತುಂಬ ಜನಕ್ಕೆ ಈ ಅಸೂಯೆಯಿಂದನೇ ನಮ್ಮ ಏಳಿಗೆ ಅನ್ನೋದು ಆಗಿರೋದಿಲ್ಲ. ನಾವು ಒಂದು ಕೆಲಸಕ್ಕೆ ಅಥವಾ ಒಂದು ಪ್ರಾಜೆಕ್ಟ್ ಅಂತ ಅಂದ್ಕೊಂಡಿರ್ತೀವಿ, ಅದು ಇನ್ನೊಬ್ಬರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಕುತೂಹಲದಿಂದ ಮಾಡ್ಕೊಂಡ್ಬಿಡ್ತೀವಿ. ಆಗ ಮತ್ತೆ ಮತ್ತೆ ನಾವು ಆ ಕೆಲಸದಿಂದ ಮತ್ತೆ ಹಿಂದಕ್ಕೆ ಬಂದು ಬೀಳ್ತೀವಿ. ಅಂದರೆ ನಾವು ಮಾಡುವಂಥ ಕೆಲಸಗಳು ಎಷ್ಟು ಬೇರೆಯವ್ರಿಗೆ ಅಸೂಯೆ ತರಿಸುತ್ತೆ ಅನ್ನೋದು ಇದರಲ್ಲಿ ನೀವು ಅರ್ಥ ಮಾಡ್ಕೊಳ್ಬಹುದು. ನಾವು ಏನೋ ಒಂದು ಕೆಲಸ ಇನ್ನೇನು ಆಗೋಯಿತು ಅಂತ ಅಂದ್ಕೊಳ್ತೀವಿ, ಮತ್ತೆ ಮತ್ತೆ ಸಾಕಷ್ಟು ಲೇಟ್ ಆಗಿಬಿಡುತ್ತೆ. ಅದಕ್ಕೆ ಯಾವುದೇ ಕೆಲಸ ಮಾಡಬೇಕು ಅಂದರೂ ನೀವೇನೇ ಅಂದುಕೊಂಡಿದ್ದರೂ ಕೂಡ ಆ ಕೆಲಸಗಳು ಕಂಪ್ಲೀಟ್ ಆಗುವವರೆಗೂ ರಹಸ್ಯವಾಗಿ ಇಟ್ಕೊಂಡಿರಿ. ಈ ರೀತಿ ನೀವು ಮಾಡಿದಾಗ ಮರವನ್ನು ಹೋಗಿ ಮುಟ್ಟಿ ನಿಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ತದನಂತರ ಈ ಪರಿಹಾರವನ್ನು ನೀವು ಮಾಡ್ಕೊಂಡು ಬರೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಮನಸ್ಸಿಗೆ ಎಷ್ಟೋ ಕಷ್ಟ, ಅವಮಾನ ತಡೆದು ಸಾಕಾಗಿದೆ ಅನ್ನುವಂಥವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾವುದೇ ರೀತಿಯಾದಂಥ ದುಡ್ಡು ಕಾಸಿನಿಂದ ಹಿಡಿದು ದೊಡ್ಡ ದೊಡ್ಡ ಕೋರಿಕೆಗಳವರೆಗೂ ಕೂಡ ಇದು ನೆರವೇರಿಸುವಂಥ ಸೂಚನೆ ಕೊಡುತ್ತೆ. ಒಂದು ನಿಂಬೆಹಣ್ಣನ್ನು ತಗೊಂಡಿದ್ದೆ ನೀವು ಇದಕ್ಕೆ 4 ಲವಂಗವನ್ನು ಚುಚ್ಚಬೇಕು ಸ್ನೇಹಿತರೆ. 4 ಕಡೆಯಿಂದ ಬಂದಿರುವಂಥ ಸಮಸ್ಯೆಗಳು ಆ 4 ದಾರಿ ಹಿಡ್ಕೊಂಡು ಹಾಗೆ ಹೋಗ್ಬಿಡಬೇಕು. 4 ಕಡೆಯಿಂದ ನಮಗೆ ಧನಾಕರ್ಷಣೆ ಆಗಬೇಕು, ಎಲ್ಲ ರೀತಿಯಾದಂಥ ಸೌಲಭ್ಯ ಅನ್ನೋದು ಸಿಗಬೇಕು ಅಂತಂದ್ಬಿಟ್ಟು ನಿಮಗೆ ಏನು ಕೊರತೆ ಇರುತ್ತೋ ಅದನ್ನು ಮನಸ್ಸಲ್ಲಿ ಹೇಳಿ ಒಂದೆರಡು ನಿಮಿಷ ಕುತ್ಕೊಳ್ಳಿ. ಫಸ್ಟು ಮರವನ್ನು ಮುಟ್ಟಿ ನಿಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ಇದನ್ನು ನೀವು ಒಂದೆರಡು ನಿಮಿಷ ಅಲ್ಲಿ ಕೂತ್ಕೊಂಡು, 2 ನಿಮಿಷನೋ 5 ನಿಮಿಷನೋ ಈ ಥರ ಕೂತ್ಕೊಂಡು ನಿಮ್ಮ ಪ್ರಾರ್ಥನೆ ಮಾಡಿಕೊಂಡು ಎಲ್ಲ ಮುಗಿದ ಮೇಲೆ ನೀವು ಈ ನಿಂಬೆ ಹಣ್ಣಿನ ಪರಿಹಾರವನ್ನು ಮಾಡ್ಕೊಂಡು ಬರಬೇಕು. ಫಸ್ಟೇ ನಿಂಬೆ ಹಣ್ಣಿನ ಪರಿಹಾರ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಆ ನಿಂಬೆ ಹಣ್ಣಿಗೆ ನಾವು ಲವಂಗವನ್ನು 4 ಮೊಗ್ಗಿರುವಂಥ ಲವಂಗವನ್ನು ಚುಚ್ಚಬೇಕಾಗುತ್ತೆ. ಇದನ್ನು ಕುತ್ಕೊಂಡು ಹೇಳ್ಬೇಕಾದ್ರೆ ಶ್ರೀಮಾತ್ರೆ ನಮಃ, ಶ್ರೀಮಾತ್ರೆ ನಮಃ ಅಂತ ನಿಮಗೆ ಎಷ್ಟು ಸಾರಿ ತೋಚುತ್ತೋ 5 ನಿಮಿಷ 6 ನಿಮಿಷ ಹೇಳಿಕೊಂಡು ಬನ್ನಿ. ಈ ಮಂತ್ರಕ್ಕೆ ಅಷ್ಟೊಂದು ಶಕ್ತಿ ಇದೆ. ಬೇವಿನ ಮರದ ಕೆಳಗೆ ಕುತ್ಕೊಂಡು ಹೇಳ್ಕೊಂಡು ಬರೋದ್ರಿಂದ ತುಂಬ ಸಮಾಧಾನವಾಗಿರುತ್ತೆ. ನಿಂಬೆಹಣ್ಣನ್ನು ನಾವು ಈ ಲವಂಗವನ್ನು ಚುಚ್ಚಿರ್ತೀವಿ. ತದನಂತರ ಅಲ್ಲಿ ಹಾಕಿಬಿಟ್ಟಿದ್ದೆ ಹಿಂತಿರುಗಿ ನೋಡಬಾರ್ದು. ನಮ್ಮ ಸಮಸ್ಯೆಗಳನ್ನು ನಾವು ತಾಯಿ ಹತ್ರ ಎಲ್ಲ ಒಪ್ಪಿಸಿ ಹೇಳಿ ಅಲ್ಲಿ ಹಾಕ್ಬಿಟ್ಟು ಬರೋದ್ರಿಂದ ಹಿಂತಿರುಗಿ ನೋಡದೆ ವಾಪಸ್ಸು ಸೀದಾ ಬಂದುಬಿಡಬೇಕು. ಆ ಥರ ಬಂದಾಗ ನಮಗೆ ಆ ಕಷ್ಟಗಳನ್ನೆಲ್ಲ ತಾಯಿಗೆ ನಾವು ಒಪ್ಸಿರೋದ್ರಿಂದ ಎಲ್ಲವೂ ಕೂಡ ತಾಯಿಯೇ ನೋಡ್ಕೊಳ್ತಾಳೆ. ಮತ್ತೆ ಮತ್ತೆ ನಾವು ಆ ಸಮಸ್ಯೆಯನ್ನು ಅದು ನಮಗೆ ರಿಪೀಟ್ ಆಗ್ತಾ ಇದೆ ಅಂತ ಹೇಳಿದ್ರೆ ನಮಗೇನೆ ಗೊತ್ತಿಲ್ಲದೆ ನಾವು ಆ ಪರಿಹಾರ ಮಾಡಿಕೊಂಡು ಹಿಂತಿರುಗಿ ನೋಡುವಂಥದ್ದು ಆ ಕುತೂಹಲ ಆಗಿಬಿಡುತ್ತೆ. ಅದಕ್ಕೋಸ್ಕರ ಹುಷಾರಾಗಿ ವಾಪಸ್ ಬನ್ನಿ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.